ಹಾಯ್ ಎಲ್ರಿಗೂ ನಮಸ್ಕಾರ. ತುಂಬ ಜನ ಕೇಳಿದ್ರಿ ಅಂಡರ್ ಆರ್ಮ್ಸ್ ತುಂಬ ಬ್ಲ್ಯಾಕ್ ಇದೆ, ಡಾರ್ಕ್ ಇದೆ, ತುಂಬ ಕೂದಲು ಬರುತ್ತೆ ಅಂಡರ್ ಆರ್ಮ್ಸಲ್ಲಿ, ಏನು ಮಾಡಬೇಕು, ಆ ಡಾರ್ಕ್ನೆಸ್ ಹೋಗಬೇಕು, ಕೂದಲು ಬರೋದು ಕಡಿಮೆ ಆಗಬೇಕಂತಂದರೆ ಏನು ಮಾಡಬೇಕು ಅಂತ ತುಂಬ ಜನ ಕೇಳಿದ್ರಿ. ಸೊ ಈ ಒಂದು ಮಾಸ್ಕ್ನ ಅಪ್ಲೈ ಮಾಡೋದ್ರಿಂದ ನಿಮ್ಮ ಅಂಡರ್ ಆರ್ಮ್ಸ್ ಏನಿದೆ ಡಾರ್ಕ್ ಇದೆ ಅದು ಕಡಿಮೆ ಆಗ್ತಾ ಬರುತ್ತೆ. ಅಂಡರ್ ಆರ್ಮ್ಸ್ ಡಾರ್ಕ್ ಇದ್ದರೆ ಸ್ಲೀವ್ಲೆಸ್ ಡ್ರೆಸ್ ಹಾಕೊಳಕ್ಕಾಗಲ್ಲ, ಎಲ್ಲೂ ಕೈ ಎತ್ತಕ್ಕಾಗಲ್ಲ. ಸೊ ಈ ರೀತಿಯಾದಂತಹ ಪ್ರಾಬ್ಲಮ್ಗಳು ಜಾಸ್ತಿ ಹೆಣ್ಮಕ್ಳಿಗೆ. ಈ ಒಂದು ಮಾಸ್ಕಿಂದ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಅಂಡರ್ ಆರ್ಮ್ಸ್ ಏನಿದೆ ಅದು ಡಾರ್ಕ್ನೆಸ್ ಕಡಿಮೆ ಆಗ್ತಾನೆ ಬರುತ್ತೆ. ಮೊದಲನೇ ವಾಶಲ್ಲೇ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಹೋಗ್ತಾ ಹೋಗ್ತಾ ನಿಮಗೆ ಡಾರ್ಕ್ನೆಸ್ ಅನ್ನೋದೇ ಇರಲ್ಲ ಅಂಡರ್ ಆರ್ಮ್ಸಲ್ಲಿ. ನಿಮ್ಮ ಸ್ಕಿನ್ ಎಷ್ಟು ಗ್ಲೋ ಇರುತ್ತೋ ಅಷ್ಟೇ ಗ್ಲೋ ನಿಮ್ಮ ಅಂಡರ್ ಆರ್ಮ್ಸಲ್ಲಿರುತ್ತೆ. ಸೊ ಇದನ್ನು ಹೇಗೆ ಮಾಡೋದು ನೋಡ್ಕೊಂಡು ಬರೋಣ ಬನ್ನಿ. ಇದರಲ್ಲಿ ಮೂರು ಸ್ಟೆಪ್ ಇದೆ. ಮೊದಲನೇ ಸ್ಟೆಪ್ಪು ಕ್ಲೀನ್ ಮಾಡ್ಕೊಳ್ಬೇಕು ಅಂಡರ್ ಆರ್ಮ್ಸ್ನ. ಒಂದು ಟಿಶ್ಯೂ ಪೇಪರ್ ತೊಗೊಂಡಿದ್ದೀನಿ, ಇಲ್ಲಾಂದರೆ ಒಂದು ಬಟ್ಟೆ ತೊಗೊಂಡ್ರು ಆಗುತ್ತೆ. ಅದನ್ನು ಸ್ವಲ್ಪ ನೀರಲ್ಲಿ ಅದ್ದಿ ಕ್ಲೀನ್ ಮಾಡ್ಕೊಳ್ಬೇಕು ಅಂಡರ್ ಆರ್ಮ್ಸ್ನ. Second step scrub, third step ಬಂದು ಮಾಸ್ಕು. ಸೊ ಈಗ ಎರಡು ಅಂಡರ್ ಆರ್ಮ್ಸ್ನ ಕ್ಲೀನಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಓಕೆ, ಇವಾಗ ಸೆಕೆಂಡ್ ಸ್ಟೆಪ್ಪು ಒಂದು ಬೌಲ್ ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಬೇಕಿಂಗ್ ಸೋಡಾನ ಹಾಕ್ಕೊಳ್ತೀನಿ ನಾನು. ಆನಂತರ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ ನಾನು. ಅಂದರೆ ಸ್ಕ್ರಬ್ಬರ್ ಆಗಿ ಇದು ವರ್ಕ್ ಮಾಡುತ್ತೆ, ಹಾಗೆ ವೈಟ್ ಆಗೋದಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ. ಆನಂತರ ಸ್ವಲ್ಪ ನಾನು ರೋಸ್ ವಾಟರ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಬೇಕಂದರೆ ನೀವು ಮೊಸರು, ಹಾಲು ಏನು ಬೇಕಿದ್ರೂ ಅಪ್ಲೈ ಮಾಡಿ ಹಾಕ್ಕೋಬಹುದು. ನಾನಿಲ್ಲಿ ಸ್ವಲ್ಪ ರೋಸ್ ವಾಟರ್ನ ಹಾಕ್ಕೊಳ್ತಾ ಇದ್ದೀನಿ. ಯಾವ ರೋಸ್ ವಾಟರ್ ಯೂಸ್ ಮಾಡ್ತಿದ್ದೀರೋ ನೀವು ಅದೇ ಆಗುತ್ತೆ. ಸೊ ಖಾಲಿ ಆಗೋಕ್ಕಾಗಿದೆ ಆಲ್ರೆಡಿ. ಅಕ್ಕಿ ಹಿಟ್ಟು, ಬೇಕಿಂಗ್ ಸೋಡಾ ಹಾಗೆಯೇ ರೋಸ್ ವಾಟರ್ ಹಾಕ್ಕೊಂಡಿದ್ದೀನಿ. ನೀವು ಮೊಸರು ಹಾಲನ್ನು ಬೇಕಾದರೆ ಹಾಕೋಬಹುದು. ಹಾಗೆ ಸ್ವಲ್ಪ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ನಾವು ಮುಖಕ್ಕೆಲ್ಲ ಯೂಸ್ ಮಾಡ್ತೀವಿ ಮುಖಕ್ಕೆಲ್ಲ ಯೂಸ್ ಮಾಡ್ತೀವಲ್ವ, ಕಸ್ತೂರಿ ಅರಿಶಿನ ಅಂತ ಕೇಳಿದ್ರೆ ಸಿಕ್ಕತ್ತೆ ನಿಮಗೆ ಡಬ್ಬ. ಸೊ ಈಗ ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಕ್ಲೀನಾಗಿ ಈಗ ಮಿಕ್ಸ್ ಆಯಿತು. ಇದನ್ನು ಈಗ ಅಪ್ಲೈ ಮಾಡಿ ಕ್ಲೀನಾಗಿ ಸ್ಕ್ರಬ್ ಮಾಡಬೇಕು. ಈ ರೀತಿಯಾಗಿ ಅಪ್ಲೈ ಮಾಡಿಬಿಟ್ಟು ಕ್ಲೀನಾಗಿ ಸ್ಕ್ರಬ್ ಮಾಡಬೇಕು ಫಸ್ಟು. ಇದು ಸೆಕೆಂಡ್ ಸ್ಟೆಪ್ಪು. ಫಸ್ಟ್ ಸ್ಟೆಪ್ಪು ಕ್ಲೀನಾಗಿ ವಾಶ್ ಮಾಡ್ಕೊಂಡ್ರಿ. ಸ್ನಾನ ಮಾಡಿ ಬಂದಿದ ತಕ್ಷಣ ಇದನ್ನು ಅಪ್ಲೈ ಮಾಡಿದ್ರೆ ಏನೂ ತೊಂದರೆ ಇಲ್ಲ. ಸ್ನಾನ ಮಾಡಿಲ್ಲ ಅಂತಂದರೆ ನೀವು ಒಂದು ಟಿಶ್ಯೂ ಪೇಪರಲ್ಲಿ ಕ್ಲೀನ್ ಮಾಡ್ಕೊಂಡ್ರಾಗತ್ತೆ. ಸೊ ಈ ರೀತಿಯಾಗಿ ಅಪ್ಲೈ ಮಾಡಿ ಕ್ಲೀನಾಗಿ ಸ್ಕ್ರಬ್ ಮಾಡಬೇಕು. ಒಂದು ಫೈವ್ ಮಿನಿಟ್ಸ್ ಕ್ಲೀನಾಗಿ ಸ್ಕ್ರಬ್ ಮಾಡಬೇಕು. ಸ್ಕ್ರಬ್ ಮಾಡೋದ್ರಿಂದ ಅಲ್ಲಿರುವಂತಹ ಡೆಡ್ ಸ್ಕಿನ್ ಅಂದರೆ ಸತ್ತಿರುವಂತಹ ಸ್ಕಿನ್ಗಳೆಲ್ಲ ಕಿತ್ತು ಬರುತ್ತೆ. ಆನಂತರ ಬ್ಲ್ಯಾಕಾಗಿ ಏನಿರುತ್ತೆ ಅಂಡರ್ ಆರ್ಮ್ಸು ಅದು ಕಂಪ್ಲೀಟಾಗಿ ಕ್ಲಿಯರಾಗಿ ಹೋಗುತ್ತೆ.
ಒಂದು ಫೈವ್ ಮಿನಿಟ್ಸ್ ಕ್ಲೀನಾಗಿ ಸ್ಕ್ರಬ್ ಮಾಡಬೇಕು, ಆಗಲೇ ಅಲ್ಲಿರುವಂತಹ ಡೆಡ್ ಸ್ಕಿನ್ ಎಲ್ಲ ಹೋಗೋದು. ನೀವು ವಾರಕ್ಕೆ ಒಂದು ಸಲ ಮಾಡ್ತಾ ಬಂದರೆ ಸಾಕು, ನಿಮ್ಮ ಅಂಡರ್ ಆರ್ಮ್ಸ್ ಕಂಪ್ಲೀಟಾಗಿ ಬೆಳ್ಳಗೆ ಕಾಣಿಸುತ್ತೆ. ಸೊ ಅಂಡರ್ ಆರ್ಮ್ಸ್ ಕಪ್ಪಾಗಿದ್ದರೆ ಸ್ಲೀವ್ಲೆಸ್ ಡ್ರೆಸ್ ಎಲ್ಲ ಹಾಕೋದು ತುಂಬ ಕಷ್ಟ. ಸೊ ಓಕೆ, ಈಗ ಒಂದು ಫೈವ್ ಮಿನಿಟ್ಸ್ ನಾನು ಕ್ಲೀನಾಗಿ ಸ್ಕ್ರಬ್ ಮಾಡಿದ್ದೀನಿ. ಈಗ ಇದನ್ನು ಒಂದು ವೆಟ್ ಟಿಶ್ಯೂಯಿಂದನೋ ಅಥವಾ ಬಟ್ಟೆಯಿಂದನೋ ಕ್ಲೀನ್ ಮಾಡ್ಕೋಬೇಕು. ಸ್ಕ್ರಬ್ ಮಾಡಿ ಬೇಕಾದರೆ ಒಂದು ಫೈವ್ ಮಿನಿಟ್ಸ್ ನೀವು ಬಿಡಬಹುದು, ಏನು ತೊಂದರೆ ಇಲ್ಲ. ಒಂದು ಫೈವ್ ಮಿನಿಟ್ಸ್ ಬಿಟ್ಟು ಅದು ಡ್ರೈ ಆದಮೇಲೆ ಬೇಕಾದರೆ ನೀವು ವಾಶ್ ಮಾಡ್ಕೋಬಹುದು. ಓಕೆ, ಇವಾಗ ಸೆಕೆಂಡ್ ಸ್ಟೆಪ್ ಕಂಪ್ಲೀಟ್ ಆಯಿತು. ಈಗ ಲಾಸ್ಟ್ ಸ್ಟೆಪ್, ರೋಸ್ ಪೆಟಲ್ಸ್ ಏನಿದೆ, ರೋಸ್ ದಳಗಳೇನಿದೆ ಅದನ್ನೆಲ್ಲ ನೀವು ಕಂಪ್ಲೀಟಾಗಿ ಡ್ರೈ ಮಾಡಿ, ಡ್ರೈ ಮಾಡಿ ಆದಮೇಲೆ ಅದನ್ನು ಒಂದು ಮಿಕ್ಸಿ ಜಾರಲ್ಲಿ ಹಾಕಿ ಪೌಡ್ರ್ ಮಾಡಿಟ್ಕೊಂಡ್ರೆ ನಿಮಗೆ ರೋಸ್ ಪೆಟಲಿಂದು ಪೌಡರ್ ಸಿಕ್ಕುತ್ತೆ. ಅದಿಲ್ಲ ಅಂದರೆ ಮಾರ್ಕೆಟಲ್ಲಿ ಸಿಗುತ್ತೆ ಈ ಥರ ಪ್ಯಾಕೆಟ್ಗಳು, ಬಟ್ ಬೆಸ್ಟ್ ನೀವು ಮನೇಲಿ ಮಾಡ್ಕೊಳ್ಳೋದು. ನಾನು ಅರ್ಜೆಂಟಿಗೆ ಇದನ್ನು ನಾನು ತೊಗೊಂಡಿದ್ದೀನಿ, ಬಟ್ ನೀವು ಮನೇಲಿ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಈ ಬೀಟ್ರೋಟ್ ಪೌಡ್ರ್ ಆಗಿರಬಹುದು, ಈ ರೀತಿಯಾಗಿ ರೋಸ್ ಪೆಟಲ್ ಪೌಡ್ರ್ ಆಗಿರಬಹುದು, ಇದೆಲ್ಲ ನೀವು ಮನೆಯಲ್ಲೇ ಮಾಡ್ಕೊಳ್ಬಹುದು. ನಾನು ಹಳೆ ವಿಡಿಯೋದಲ್ಲಿ ನಾನು ಹಾಕಿದ್ದೀನಿ ಆಲ್ರೆಡಿ ಬೀಟ್ರೋಟ್ ಪುಡಿನ ಹೆಂಗೆ ಮನೇಲೇ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಒಣಗಕ್ಕಿಟ್ರೆ ಸಾಕು. ಈ ಬೇಸಿಗೆಗಾಲದಲ್ಲಿ ಚೆನ್ನಾಗಿ ಒಣಗಿದ ಮೇಲೆ ಅದನ್ನು ಮಿಕ್ಸಿ ಜಾರಲ್ಲಿ ಹಾಕಿ ಪೌಡ್ರ್ ಮಾಡ್ಕೊಂಡು ಇಟ್ಕೊಂಡ್ರೆ ನಿಮಗೆ ವರ್ಷಾನುಗಟ್ಟಲೆ ಸ್ಕಿನ್ ಕೇರ್, ಹೇರ್ ಕೇರ್ ಎಲ್ಲ ಮಾಡಬೇಕಂತಂದರೆ ಅದೆಲ್ಲ ಈಸಿ ಆಗುತ್ತೆ. ಎಲ್ಲ ಪ್ರಾಡಕ್ಟ್ನು ನೀವು ಹಾಗೆ ಡ್ರೈ ಮಾಡಿಬಿಟ್ಟು ಪೌಡ್ರ್ ಮಾಡಿಕೊಂಡ್ರೆ ಆಯಿತು. ಈಗ ರೋಸ್ ಪೌಡರ್ ತೊಗೊಂಡಿದ್ದೀನಿ, ಅದ್ರ ಜೊತೆಗೆ ನಾನು ಸ್ವಲ್ಪ ಜೇನುತುಪ್ಪ ತೊಗೊಳ್ತಾ ಇದ್ದೀನಿ. ನೀವು ಯಾವ ಬ್ರ್ಯಾಂಡ್ ಆದರೂ ಯೂಸ್ ಮಾಡಬಹುದು. ನಾನು ಮನೆ ಜೇನುತುಪ್ಪನೇ ಯೂಸ್ ಮಾಡೋದು ಯಾವಾಗ್ಲೂ ಆಲ್ಮೋಸ್ಟು, ಬಟ್ ಈಗ ಸದ್ಯಕ್ಕೆ ಅಮ್ಮ ಮನೆಗೆ ಹೋಗಿ ತಂದಿಲ್ಲ ಅಂತ ಹೇಳಿಬಿಟ್ಟು ನಾನು ಯಾವುದೋ ಒಂದು ಬ್ರ್ಯಾಂಡ್ ಯೂಸ್ ಮಾಡ್ತಾಯಿದ್ದೀನಿ. ನೀವು ಯಾವುದು ಇದೆಯೋ ನಿಮ್ಮ ಹತ್ರ ಅದನ್ನು ಯೂಸ್ ಮಾಡಿ, ಏನು ತೊಂದರೆ ಇಲ್ಲ. ನೀವು ವಾರಕ್ಕೆ ಒಂದಿನ ಇದನ್ನು ಅಪ್ಲೈ ಮಾಡ್ತಾ ಬಂದರೆ ಸಾಕು, ನಿಮ್ಮ ಅಂಡರ್ ಆರ್ಮ್ಸ್ ಡಾರ್ಕ್ ಎಷ್ಟಿದೆಯೋ ತುಂಬ ಕಡಿಮೆ ಆಗ್ತಾ ಬರುತ್ತೆ. ರೆಡಿ ಆಯ್ತು ಈಗ ಮಾಸ್ಕು. ಈ ಇದೇನಿದೆ ಜೇನುತುಪ್ಪ ಏನಿದೆ ಅದು ಒಂದು ಗ್ಲೋ ಕೊಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಈ ಬ್ಲೀಚಿಂಗ್ ಎಲ್ಲ ಮಾಡಿಸ್ತಾರೆ ಗೊತ್ತಾ ನಿಮಗೆ? ಆ ಬ್ಲೀಚ್ ಎಲ್ಲ ಮಾಡಿಸಿದಾಗ ಒಂದು ಗ್ಲೋ ಬರುತ್ತೆ, ವೈಟ್ ವೈಟ್ ಥರ ಆಗ್ತಾರಲ್ಲ, ಸೊ ಆ ರೀತಿಯಾಗಿ ಇದಾಗುತ್ತೆ. ವಾರಕ್ಕೆ ಒಂದ್ಸಲ ಅಪ್ಲೈ ಮಾಡಿ ಸಾಕು, ಒಳ್ಳೆ ರಿಸಲ್ಟ್ ಸಿಕ್ಕುತ್ತೆ ನಿಮಗೆ. ತುಂಬ ಡಾರ್ಕ್ ಇದೆ ನನ್ನ ಅಂಡರ್ ಆರ್ಮ್ಸು, ಸಿಕ್ಕಾಪಟ್ಟೆ ಡಾರ್ಕ್ ಇದೆ ಅಂತ ಅನ್ನೋರು ನೀವು ವಾರಕ್ಕೆ ಒಂದು ಟೂ ಟೈಮ್ಸ್ ಯೂಸ್ ಮಾಡಿ, ಏನೂ ತೊಂದರೆ ಇಲ್ಲ.
ಇಷ್ಟೇ. ಇದನ್ನು ಕಂಪ್ಲೀಟಾಗಿ ಒಣಗೋದಕ್ಕೆ ಬಿಟ್ಬಿಟ್ಟು ಸ್ನಾನ ಮಾಡ್ಕೊಂಡು ಬಂದರೆ ಮುಗೀತು.
ಸ್ನಾನ ಆದಮೇಲೆ ಯಾವುದಾದ್ರೂ ಒಂದು ಮಾಯ್ಶ್ಚರೈಸರ್ನ ಯೂಸ್ ಮಾಡಿ.
ಕಂಪ್ಲೀಟಾಗಿ ಇದು ಡ್ರೈ ಆಗಲಿ. ಡ್ರೈ ಆಗ್ತಿರುವಾಗ ಸ್ಕಿನ್ನಿಗೆ ಒಂದು ಸ್ವಲ್ಪ ಅದೇ ರೋಸ್ ಪೆಟಲ್ ಮತ್ತು ಜೇನುತುಪ್ಪ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಬಿಟ್ಟು ಕ್ಲೀನಾಗಿ ಫೇಸಿಗೆ ಅಪ್ಲೈ ಮಾಡ್ತಾ ಬರ್ತಿದ್ದೀನಿ. ಸುಮ್ಮನೆ ಕೂತಿದ್ದೀನಲ್ಲ ಅಂತ ಹೇಳಿಬಿಟ್ಟು. ನೀವು ಅಂಡರ್ ಆರ್ಮ್ಸಲ್ಲಿ ಸಿಕ್ಕಾಪಟ್ಟೆ ಕೂದಲು ಬರ್ತಿದೆ ಅಂತಂತಂದರೆ ಶೇವ್ ಮಾಡೋದನ್ನು ಬಿಟ್ಬಿಟ್ಟು ವ್ಯಾಕ್ಸ್ ಮಾಡಿಸೋದಕ್ಕೆ ಈಗಲಿಂದನೇ ಶುರು ಮಾಡಿ. ಡೇ ಬೈ ಡೇ ಅದೇನಾಗ್ತಾ ಬರುತ್ತೆ ಅಂದರೆ ಅಂಡರ್ ಆರ್ಮ್ಸಲ್ಲಿರೋ ಕೂದಲು ಕಡಿಮೆ ಆಗ್ತಾ ಬರುತ್ತೆ ದಿನದಿಂದ ದಿನಕ್ಕೆ. ಆನಂತರ ಈ ರೀತಿಯಾಗಿ ಅವಾಗವಾಗ ಪ್ಯಾಕ್ಗಳನ್ನ ರೆಡಿ ಮಾಡಿಬಿಟ್ಟು ಅಪ್ಲೈ ಮಾಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ, ಅದು ತುಂಬ ಒಳ್ಳೆಯದು. ಅದ್ರ ಜೊತೆಗೆ ಯಾವಾಗಲೇ ನೀವು ಫ್ರೆಶ್ ಅಪ್ ಆಗಿ ಪ್ರತಿದಿನ ಎಲ್ಲೇ ಹೊರಗಡೆ ಹೋಗ್ತಿದ್ದೀರಾ ಅಂತ ಅಂತಂದಾಗ ನೀವು ಯಾವುದಾದ್ರೂ ಒಂದು ರೋಲ್ ಆನನ್ನು ಯೂಸ್ ಮಾಡಿ ಅಂಡರ್ ಆರ್ಮ್ಸಿಗೆ ಅಂತ ಹೇಳ್ಬಿಟ್ಟು. ನಾನು ಯೂಸ್ ಮಾಡೋದು ನಿವ್ಯಾ, ನಾನು ತುಂಬ ವೀಡಿಯೋದಲ್ಲಿ ಹೇಳಿದ್ದೀನಿ. ಇದನ್ನು ಯೂಸ್ ಮಾಡಿದ ತಕ್ಷಣ ಡ್ರೆಸ್ ಹಾಕ್ಕೊಬಾರ್ದು. ಇದನ್ನು ಅಪ್ಲೈ ಮಾಡಿ ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಆಗಬೇಕು, ಅದು ಕಂಪ್ಲೀಟಾಗಿ ಡ್ರೈ ಆಗಬೇಕು. ಡ್ರೈ ಆದಮೇಲೆ ನೀವು ಕ್ಲೋತ್ಸನ್ನು ವೇರ್ ಮಾಡಿದಾಗ ಅದು ಕಂಪ್ಲೀಟ್ ಡ್ರೈ ಆಗಿರುತ್ತೆ. ಡ್ರೈ ಆದಮೇಲೆ ನೀವು ಬಟ್ಟೆ ಹಾಕೊಂಡಾಗ ಬಟ್ಟೆಗೆ ಅದು ಅಂಟಲ್ಲ. ನೀವೇನು ಮಾಡ್ತೀರಾ, ರೋಲ್ ಆನ್ ಅಪ್ಲೈ ಮಾಡ್ತೀರಾ, ಅದೇ ತಕ್ಷಣ ಬಟ್ಟೆ ಹಾಕೊಂಡ್ಬಿಡ್ತೀರಾ. ಸೊ ಅದು ಏನು ರೋಲ್ ಆನ್ ಅಪ್ಲೈ ಮಾಡಿರ್ತೀವಿ ಅದು ಕಂಪ್ಲೀಟಾಗಿ ಬಟ್ಟೆಗೆ ಅಂಟ್ಕೊಳ್ಳುತ್ತೆ. ಈ ಒಂದು ಟಿಪ್ಸ್ನ ಫಾಲೋ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಒಳ್ಳೆ ರಿಸಲ್ಟ್ ಸಿಕ್ಕುತ್ತೆ. ವ್ಯಾಕ್ಸ್ ಮಾಡಿಸಿ, ಶೇವ್ ಮಾಡೋದನ್ನು ಸ್ಟಾಪ್ ಮಾಡಿ, ಅದ್ರ ಜೊತೆಗೆ ಅವಾಗವಾಗ ಪ್ಯಾಕ್ಗಳನ್ನ ಅಪ್ಲೈ ಮಾಡಿ, ಅದ್ರ ಜೊತೆಗೆ ಯಾವುದಾದ್ರೂ ಒಂದು ಒಳ್ಳೆ ರೋಲಾನನ್ನು ಅಭ್ಯಾಸ ಮಾಡಿ. ತುಂಬ ಟೈಟ್ ಫಿಟ್ ಬಟ್ಟೆಗಳು, ಇಲ್ಲಿ ತುಂಬ ಫಿಟ್ಟಾಗಿ ಕೂರುವಂತಹ ಬಟ್ಟೆಗಳನ್ನ ಆದಷ್ಟು ಕಡಿಮೆ ಮಾಡಿ. ನೈಟ್ ಹೊತ್ತು ಅಂದರೆ ಸ್ವಲ್ಪ ಲೂಸ್ ಲೂಸ್ ಆಗಿರೋ ಬಟ್ಟೆಗಳನ್ನ ಹಾಕೊ ಹಾಕೊಳ್ಳಿ ಆದಷ್ಟು. ಹೊರಗಡೆ ಫಂಕ್ಷನ್ ಎಲ್ಲರೂ ಹೋಗ್ತಿದ್ದೀವಿ ಅವಾಗೆಲ್ಲ ಲೂಸ್ ಲೂಸ್ ಬಟ್ಟೆ ಹಾಕೊಳ್ಳೋಕ್ಕಾಗಲ್ಲ ಅಂದ್ರೂ ಮನೆಗೆ ಬರ್ತಿದ್ದಂಗೆ ಆದಷ್ಟು ಲೂಸ್ ಬಟ್ಟೆಗಳನ್ನ ಹಾಕೊಳ್ಳಿ. ವ್ಯಾಕ್ಸ್ ಮಾಡಿಸೋದ್ರಿಂದ ನಿಮ್ಮ ಅಂಡರ್ ಆರ್ಮ್ಸಲ್ಲಿರೋ ಕೂದಲು ಥಿಕ್ನೆಸ್ ಕೂಡ ಕಡಿಮೆ ಆಗುತ್ತೆ, ಕೂದಲು ಅಲ್ಲಿ ಬರೋದು ಕೂಡ ಕಡಿಮೆ ಆಗುತ್ತೆ. ಹೋಗ್ತಾ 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 ನಾವು ಒಂದು ವರ್ಷ ಆಯಿತು ಮಾಡ್ಸೋಕ್ಕಿಡೋದು, ಈಗೆಲ್ಲ ಹೇರ್ ತುಂಬಾ ಕಡಿಮೆ ಆಗಿದೆ ಅಂಡರ್ ಆರ್ಮ್ಸಲ್ಲಿ. ಸೊ ಈ ರೀತಿಯಾಗಿ ಮಾಡ್ತಾ ಬಂದರೆ ನಿಮ್ಮ ಅಂಡರ್ ಆರ್ಮ್ಸಲ್ಲಿ ಕೂದಲು ಕಡಿಮೆ ಆಗುತ್ತೆ, ಸ್ವೆಟ್ ಆಗ ಕೂದಲಿದ್ದಷ್ಟು ಅಂಡರ್ ಆರ್ಮ್ಸಲ್ಲಿ ಸ್ವೆಟ್ ಆಗೋದೆಲ್ಲ ಜಾಸ್ತಿ ಆಗ್ತಾ ಇರುತ್ತೆ. ಹೇರ್ ಎಷ್ಟು ಬೇಗ ಕಡಿಮೆ ಆಗುತ್ತೋ ಅಂಡರ್ ಆರ್ಮ್ಸಲ್ಲಿ ಅಷ್ಟು ಬೇಗ ಅಲ್ಲಿ ಸ್ವೆಟ್ ಆಗೋದು, ಸ್ಮೆಲ್ ಬರೋದು ಅದೆಲ್ಲನೂ ಕಡಿಮೆ ಆಗುತ್ತೆ. ಬೇಗನೆ ಹೋಗ್ಬಿಡ್ಬೇಕು, ನನಗೆ ಈ ಟೈಮ್ ಇಲ್ಲ, ಒಂದು ವರ್ಷಾನ್ಗಟ್ಟಲೆ ವ್ಯಾಕ್ಸ್ ಮಾಡ್ಸೋಕ್ಕೆಲ್ಲ ಟೈಮ್ ಇಲ್ಲ ಅಂತನ್ನೋರು ಲೇಸರ್ ಟ್ರೀಟ್ಮೆಂಟ್ ಇದೆ, ಸ್ವಲ್ಪ ಕಾಸ್ಟ್ಲಿ, ಒಂದು ಫೈ ಫೈ ಕೆ ಹತ್ತತ್ರ ಆಗಬಹುದು. ನೀವು ಲೇಸರ್ ಟ್ರೀಟ್ಮೆಂಟನ್ನು ತಗೊಳ್ಳಿ, ಅದು ನಿಮಗೆ ಬೇಗನೆ ಶಾಶ್ವತ ಪರಿಹಾರ ಅಂತ ಹೇಳ್ತಾರಲ್ಲ, ಲೇಸರ್ ಟ್ರೀಟ್ಮೆಂಟಿಂದ ನಿಮಗೆ ಶಾಶ್ವತ ಪರಿಹಾರ ಇದೆ. ಸೊ ಇಷ್ಟೇ ಅಂಡರ್ ಆರ್ಮ್ಸ್ನ ಹ್ಯಾಂಡಲ್ ಮಾಡೋದು ಇಷ್ಟೇ. ಇಷ್ಟು ಮಾಡ್ತಾ ಬಂದರೆ ಸಾಕು, ನಿಮ್ಮ ಅಂಡರ್ ಆರ್ಮ್ಸ್ ಕಪ್ಪಾಗಿರೋದು ಕಡಿಮೆ ಆಗುತ್ತೆ, ಬ್ರೈಟ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಆ ಡಾರ್ಕ್ನೆಸ್ ಎಲ್ಲ ಹೋಗಿ, ಡೆಡ್ ಸ್ಕಿನ್ ಎಲ್ಲ ಹೋಗಿ ಬ್ರೈಟ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆ ಅಂಡರ್ ಆರ್ಮ್ಸ್ ಸ್ಮೆಲ್ ಕೂಡ ಬರಲ್ಲ. ನೀವು ಆರಾಮವಾಗಿ ಸ್ಲೀವ್ಲೆಸ್ ಎಲ್ಲ ಹಾಕ್ಕೊಂಡು ಓಡಾಡಬಹುದು. ಇಷ್ಟನ್ನ ಫಾಲೋ ಮಾಡಿ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಒಳ್ಳೆಯ ರಿಸಲ್ಟ್ ಸಿಕ್ಕುತ್ತೆ. ಓಕೆ, ನಾನು ಫ್ರೆಶ್ ಅಪ್ ಆಗಿಬಿಡ್ತೀನಿ. ಸಾಯ ಸಂಜೆ ಲೇಟ್ ಆಗ್ತಾ ಇದೆ ಈ ವಿಡಿಯೋ ಎಂಡ್ ಮಾಡ್ತಿರೋದು. ಸೊ ನಾನು ಮತ್ತೆ ಫ್ರೆಶ್ ಅಪ್ ಆದಮೇಲೆ ನಾನು ನಿಮ್ಗೆ ತೋರ್ಸೋಕ್ಕಾಗಲ್ಲ. ನೀವು ಮನೇಲಿ ಮಾಡಿ ಈ ಮೂರು ಸ್ಟೆಪ್ನ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಒಳ್ಳೆ ರಿಸಲ್ಟ್ ಸಿಕ್ಕತ್ತೆ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇನ್ಸ್ಟಾಗ್ರಾಮಲ್ಲಿ ಯಾರು ಇನ್ನೂ ನನ್ನನ್ನು ಫಾಲೋ ಮಾಡ್ತಿಲ್ಲ, ಮಿಸ್ ಮಾಡ್ದಲೆ ಫಾಲೋ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇದೇ ಥರ ಸ್ಕಿನ್ ಕೇರ್, ಹೇರ್ ಕೇರ್ ಟಿಪ್ಸ್ಗಳಿಗಾಗಿ ಪ್ರಿಯಾ ಆ್ಯಂಕರ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Take care, bye, love you all.